ಓಕೆನಾ? ಓಕೆ ಓಕೆ. ಇವತ್ತಿಂದ ನಮ್ಮ ರಾಯಲ್ ಮೂವಿದು ಪ್ರಮೋಷನ್ ಕಿಕ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಕಿಕ್ ಕೊಟ್ಟಿರೋದನ್ನೇ ನಮ್ಮೆಲ್ಲರ ಪ್ರೀತಿಯ ಆಟೋ ಡ್ರೈವರ್ಸ್. ಸೊ ಅವರಿಂದ ನಾವು ನಮ್ಮ ಪ್ರಮೋಷನ್ನ ಸ್ಟಾರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಖುಷಿಯಾಗಿದೆ. ಯಾಕಂತಂದರೆ ಅವರು ನೀಟಾಗಿ ನಮ್ಮನ್ನ ನಾವು ಅಂದ್ಕೊಂಡೋ ಡೆಸ್ಟಿನೇಷನ್ ಕರ್ಕೊಂಡೋಗಿ ಬಿಡ್ತಾರೆ ಅಂತ ಅವ್ರ ಆಶೀರ್ವಾದದೊಂದಿಗೆ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಸ್ಟಾರ್ಗೂ ಮೇಯ್ನ್ ಆಗಿ ಲೈಕ್ ಪೋರ್ಟ್ರೇ ಮಾಡ್ಕೊಳ್ಳೋದು ಅಂತ ಲೈಕ್ ಫ್ಯಾನ್ಶಿಪ್ ಮೇಂಟೈನ್ ಮಾಡ್ತಿರೋದು ನಮ್ಮ ಆಟೋ ಡ್ರೈವರ್ಸ್. ಅವ್ರ ಮುಂದೆ ಗ್ಲಾಸಲ್ಲಿ ಅವ್ರ ಫೋಟೋಸ್ ಇರ್ಬೋದು, ಅವ್ರ ಡೈಲಾಗ್ಸ್ ಇರ್ಬೋದು, ಪ್ರತಿಯೊಂದು ಅವರು ಮನ್ಸಾರೆ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅವ್ರ ಹತ್ರ ಬಂದು ಇವತ್ತು ನಮ್ಮ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಹಾಗೇನೆ ದೇವ್ರು ಕೂಡ ಮಳೆ ನಾಲ್ಕು ಹನಿ ಹಾಕಿ ನಾವಿದೀವಿ ಅಂತ ಶುಭ ಸಂಕೇತ ಕೊಟ್ಟಿದ್ದಾರೆ. ಸೊ I hope ನಿಮ್ಮೆಲ್ರಿಗೂ ನಮ್ಮ ಸಾಂಗ್ ಇಷ್ಟ ಆಗುತ್ತೆ. ಎಲ್ಲರೂ ಮಿಸ್ ಮಾಡದೆ ಸರಿಗಮಪ ಯೂಟ್ಯೂಬ್ ಚಾನಲಲ್ಲಿ ನಾನೇ ಶ್ಯಾಮ ನಾನೇ ಕೃಷ್ಣ ಅಂತ ಸಾಂಗ್ ಇದೆ, ಮಿಸ್ ಮಾಡದೆ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಪಕ್ಕ.
ಹಾಯ್, ಎಲ್ರಿಗೂ ನಮಸ್ಕಾರ. ಸಾರಿ, ಎಲ್ರಿಗೂ ನಮಸ್ಕಾರ. ಅನೌನ್ಸ್ ಆಗಿ ಆಲ್ಮೋಸ್ಟ್ 2 ಇಯರ್ಸ್ ಆದಮೇಲೆ ಫೈನಲಿ ನಾವು ರಿಲೀಸಿಗೆ ರೆಡಿ ಆಗಿದ್ದೀವಿ, ಬರ್ತಾ ಇದ್ದೀವಿ. ನಮ್ಮ ಫಸ್ಟ್ ಸಿಂಗಲ್ ನಾನೇ ಕೃಷ್ಣ ನಾನೇ ಶ್ಯಾಮ್ ಸಾಂಗ್ ರಿಲೀಸ್ ಆಗಿದೆ. ಆ್ಯಂಡ್ ಯೂಟ್ಯೂಬಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ, ರೀಲ್ಸಲ್ಲಿ ಎಲ್ಲ ಟ್ರೆಂಡಿಂಗಲ್ಲಿದೆ. ಸೊ ಅದಕ್ಕೆ ಫಸ್ಟ್ ಆಫ್ ಆಲ್ ನಿಮ್ಗೆ ಎಲ್ರಿಗೂ thank you. So ಇದ್ರ ಮುಖಾಂತರ ನಾವು ನಮ್ಮ ಪ್ರಮೋಷನ್ಸ್ನ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ. ನೀವು ಮೀಡಿಯಾದವರು ಆ್ಯಂಡ್ ಜನರು ಎಷ್ಟು ಸಪೋರ್ಟ್ ಮಾಡ್ತೀರಾ, ನಮ್ಮ ಆಟೋ ಡ್ರೈವರ್ಸ್ ಕೂಡ ಪ್ರಮೋಷನಲ್ಲಿ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಸೊ ಇವತ್ತು ಅವ್ರ ಜೊತೆ ನಾವು ಪ್ರಮೋಷನ್ ಸ್ಟಾರ್ಟ್ ಮಾಡೋದು ಸಿಕ್ಕಾಪಟ್ಟೆ ಖುಷಿ ಇದೆ. Thanks ಅವ್ರೆಲ್ರಿಗೂ ಆ್ಯಂಡ್ ನಿಮ್ಮೆಲ್ರಿಗೂ ಕೂಡ ಬಂದಿರೋದಕ್ಕೆ. ನಮ್ಮ ಪ್ರಮೋಷನ್ಸ್ನ ಇನ್ನ ಏನಂತಾರೆ, ಎಲ್ಲ ನಿಮ್ಮ ಕೈಲೇ ಇದೆ. ಚೆನ್ನಾಗಿ ಜನರಿಗೆ ರೀಚ್ ಮಾಡಿಸೋದಕ್ಕೆ ತುಂಬ ಹೆಲ್ಪ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಆನೆಸ್ಟ್ ಆಗಿ ಹೇಳ್ಬೇಕು, ನಮ್ಮ ಎಂಟೈರ್ ಟೀಮ್, ರಾಯಲ್ ಟೀಮ್ ಆಗಿರ್ಬೋದು, ಆ್ಯಂಡ್ ಸಂಜನಾ ಅವರಾಗಿರ್ಬೋದು, ಆ್ಯಂಡ್ ಲೈಕ್ ಇಲ್ಲಿ ಬಂದಿರೋ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಎಲ್ಲರೂ ನಿಮ್ಮೆಲ್ರಿಗೂ ಮನ್ಸಾರೆ thanks ಹೇಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ಅಷ್ಟು ಮಳೆ ಇದ್ದರು, ಬೇರೆ ಬೇರೆ ಪ್ರೋಗ್ರಾಮ್ಸ್ ಇದ್ದರು, ಇಷ್ಟು ಜನ ಬಂದಿದ್ದೀರಲ್ಲ. ಸೊ ಸೀರಿಯಸ್ಲಿ ನಿಮ್ಮೆಲ್ರಿಗೂ ಒಂದು ದೊಡ್ಡ thanks. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮಾಡ್ತೀರಾ ಅಲ್ಲ? ಹೂವನೇ ಕ್ಯಾಮ್ರಾ ಹಿಂಗೆ ಮಾಡಿ. Thank you, thank you sir, thank you, thank you so much.